ಮಂಡ್ಯ ಚುನಾವಣಾ ಪ್ರಚಾರದಲ್ಲಿ ತೊಡಗಿದ್ದ ನಟ ದರ್ಶನ್ ಅವರು ಇಷ್ಟು ದಿನ ರಕ್ಷಣಾತ್ಮಕವಾಗಿಯೇ ಪ್ರಚಾರ ಭಾಷಣಗಳನ್ನ ಮಾಡಿದ್ರು. ಆದ್ರೆ ಅವರು ಸ್ವಲ್ಪ ಮುಂದೆ ಹೋಗಿ ಎದುರಾಳಿಗಳಿಗೆ ಖಡಕ್ ಪ್ರತಿಕ್ರಿಯೆಗಳನ್ನ ನೀಡಿದ್ದಾರೆ. ಬಹಿರಂಗ ಪ್ರಚಾರದ ಕೊನೆಯ ದಿನವಾದ ಮಂಡ್ಯದಲ್ಲಿ ಆಯೋಜಿಸಿದ್ದ ಬೃಹತ್ ಸಮಾವೇಶದಲ್ಲಿ ಮಾತನಾಡಿದ ದರ್ಶನ್, ಅವರು ಕೊಡುವ ಹಣಕ್ಕೆ ನಿಮ್ಮ ಮತವನ್ನ ಮಾರಿಕೊಳ್ಳಬೇಡಿ, ನಾಯಿ ಕುರಿ ಮೇಕೆಗಳಿಂತಲೂ ಕಡೆಯ ನೀವು ಅಂತ ಮಂಡ್ಯದ ಮತದಾರರನ್ನ ಕೇಳಿದ್ದಾರೆ. ತಮ್ಮ ತೋಟದ ಮನೆಯ ಮೇಲೆ I T ದಾಳಿ ಆಗಿದೆ ಎಂಬ ವದಂತಿ ಹಬ್ಬಿಸಿದವರ ವಿರುದ್ಧ ಮಾತನಾಡಿದ ಅವರು, ತೋಟದ ಮನೆಯಲ್ಲಿ ಡೈರಿ ಸಿಕ್ಕಿದೆ ಎನ್ನುತ್ತಿದ್ದಾರೆ. ಅಲ್ಲಿ ಸಿಕ್ಕಿದ್ದರೆ ಎಷ್ಟು ಹಸುಗಳಿವೆ, ಎಷ್ಟು ಕರುಗಳು ಹಾಕಿವೆ, ಡೈರಿಗೆ ಎಷ್ಟು ಹಾಲು ಹಾಕಿದ್ದೀವಿ, ಯಾವಾಗ ಇಂಜೆಕ್ಷನ್ ಹಾಕಿಸಿದ್ದೀವಿ ಎಂದು ಲೆಕ್ಕ ಇರುತ್ತದೆ ಅಷ್ಟೇ ಅಂತ ಹೇಳಿದ್ದಾರೆ. ಸಿನಿಮಾದವರಿಗೆ ರೈತರ ಕಷ್ಟ ಗೊತ್ತಿರಲ್ಲ ಎಂಬ ಎಚ್ಡಿಕೆ ಮಾತಿಗೆ ಪ್ರತಿಕ್ರಿಯಿಸಿದ ದರ್ಶನ್, ನಾನು ಪ್ರಾಣಿಗಳನ್ನ ಸಾಕಿದ್ದೇನೆ, ತೋಟದಲ್ಲಿ ಬೆಳೆ ಬೆಳೆಯುತ್ತೇವೆ, ನನಗೆ ರೈತರ ಕಷ್ಟ ಅರಿವಿಲ್ಲ ಎನ್ನುವವರು ಒಂದು ಲೋಟ ಹಾಲು ಕರೆದುಕೊಡ್ಲಿ ಸಾಕು ಅಂತ ಸವಾಲ್ ಹಾಕಿದ್ದಾರೆ. ಕುಮಾರಸ್ವಾಮಿಗೆ ಧನ್ಯವಾದವನ್ನ ಅರ್ಪಿಸಿದ ದರ್ಶನ್, ಮುಂಚೆ ಕಡಿಮೆ ಜನರು ನನ್ನನ್ನ ಡಿ ಬಾಸ್ ಅಂತ ಕರಿತಾ ಇದ್ರು. ಕುಮಾರಸ್ವಾಮಿಯವರು ಹೇಳಿದ ಮೇಲೆ ರಾಜ್ಯದ ಜನರೆಲ್ಲ ಡಿ ಬಾಸ್ ಎನ್ನುತ್ತಿದ್ದಾರೆ, ಅವರಿಗೆ ನನ್ನ ಧನ್ಯವಾದ ಎಂದಿದ್ದಾರೆ. ಸಿನಿಮಾದವರನ್ನ ನಂಬಬೇಡಿ ಎನ್ನುವ ನೀವು ಮತ್ತು ನಿಮ್ಮ ಅಭ್ಯರ್ಥಿ ಸಹ ಚಿತ್ರರಂಗದವರು ಎನ್ನುವುದನ್ನ ಮರೆಯಬೇಡಿ ಎಂದು ಹೇಳಿದ್ದಾರೆ. ಸುಖದಲ್ಲಿ ಇರುವವರಿಗೆ ಮಂಡ್ಯದ ಜನರ ಕಷ್ಟ ಗೊತ್ತಾಗೋದಿಲ್ಲ ಎಂದಿದ್ದ ಮಾತಿಗೆ ಪ್ರತ್ಯುತ್ತರ ನೀಡಿದ ದರ್ಶನ್, ನಾನು ಯಶ್ ಆಪೆ ಆಟೋದಲ್ಲಿ ಸುತ್ತಾಡಿ ಪ್ರಚಾರ ಮಾಡಿದ್ದೇವೆ, ಸುಸಜ್ಜಿತ ಎಸಿ ವಾಹನದಲ್ಲಿ ಅಲ್ಲ ಅಂತ ಟಾಂಗ್ ನೀಡಿದ್ದಾರೆ. ಕುಮಾರಸ್ವಾಮಿಯವರ ಬಳಿ ಸುಸಜ್ಜಿತ ಪ್ರಚಾರ ವಾಹನವೇ ಇದ್ದು ಅದರಲ್ಲಿಯೇ ಅವರು ಪ್ರಚಾರ ಮಾಡಿದ್ದಾರೆ. ದರ್ಶನ್ ಯಶ್ ಚುನಾವಣಾ ಪ್ರಚಾರಕ್ಕೆ ಬಂದ ಬಗ್ಗೆ ಆಕ್ಷೇಪ ವ್ಯಕ್ತಪಡಿಸಿದ ಬಗ್ಗೆ ಮಾತನಾಡಿದ ದರ್ಶನ್, ನಾವು ನಮ್ಮ ಅಮ್ಮನ ಪರವಾಗಿ ಬಂದಿದ್ದೇವೆ, ಆಕೆಯ ಪರವಾಗಿಯೇ ನಿಲ್ಲುತ್ತೇವೆ. ಅಮ್ಮನ ಪರವಾಗಿ ಕೆಲಸ ಮಾಡುವುದು ತಪ್ಪು ಎನ್ನುವುದಾದರೆ ಜೀವನ ಪರ್ಯಂತ ಈ ಕೆಲಸ ಮಾಡುತ್ತೇವೆ ಎಂದು ದರ್ಶನ್ ಹೇಳಿದ್ದಾರೆ. ಸಿನಿಮಾದವರು ಜನಕ್ಕಾಗಿ ಏನು ಮಾಡಿದ್ದಾರೆ ಎಂಬ ಜೆಡಿಎಸ್ ಆರೋಪಕ್ಕೆ ಉತ್ತರಿಸಿದ ದರ್ಶನ್, ನನಗೆ ವರ್ಷಕ್ಕೆ ಎರಡರಿಂದ ಎರಡೂವರೆ ಕೋಟಿ ರೂಪಾಯಿ ಹಣ ದಾನ ಮಾಡಲು ಬೇಕಾಗುತ್ತದೆ. ಪ್ರತಿದಿನ ಯಾರಾದ್ರೂ ನೆರವು ಕೇಳಿಕೊಂಡು ಬರ್ತಲೇ ಇರ್ತಾರೆ. ನಾನು ಮಾತ್ರವಲ್ಲ, ಚಿತ್ರರಂಗದ ಹಲವರು ಈ ಕೆಲಸ ಮಾಡ್ತಿದ್ದಾರೆ. ಇದೆಲ್ಲ ನಾನು ಸ್ವಂತ ದುಡಿದ ದುಡ್ಡು, ಕಳ್ಳರ ದುಡ್ಡಲ್ಲ ಅಂತ ಹೇಳಿದ್ದಾರೆ. ಸುಮಲತಾ ಅವರಿಗೆ ಮತ ಹಾಕಿ ಗೆಲ್ಲಿಸಿದ್ರೆ ಜೀವನ ಪರ್ಯಂತ ನಿಮಗೆ ಋಣಿಯಾಗಿರುತ್ತೇನೆ ಎಂದ ದರ್ಶನ್, ಸುಮಲತಾ ಅವರು ಗೆದ್ದರೆ ಮಂಡ್ಯವನ್ನ ವಿಶ್ವಮಟ್ಟದಲ್ಲಿ ಗುರುತಿಸುವಂತೆ ಮಾಡ್ತಾರೆ. ಇನ್ನೆರಡು ದಿನ ಇದೆ, ಯೋಧರ ರೀತಿ ಕೆಲಸ ಮಾಡಿ ಸುಮಲತಾ ಅವರು ಗೆಲ್ಲುವಂತೆ ಮಾಡಿ ಎಂದು ದರ್ಶನ್ ಹೇಳಿದ್ದಾರೆ.